ಕೃಷ್ಣಜನ್ಮಾಷ್ಟಮಿ ಹಬ್ಬ ಸಮೀಪಿಸುತ್ತಿತ್ತು. ಮಹಂತೇಶ್ ತುಂಬಾ ಉತ್ಸುಕನಾಗಿದ್ದ. ಅವನಿಗೆ ಕೃಷ್ಣನಿಗೆ ಸ್ವಾಗತಿಸಲು ಮನೆ ಅಲಂಕರಿಸಬೇಕಿತ್ತು. ಅವನು ತನ್ನ ಅಜ್ಜಿಯ ಬಳಿ ಓಡಿದ. "ದಾದಿ, ನಾವು ಕೃಷ್ಣನಿಗೆ ಸುಂದರವಾದ ಮನೆ ಮಾಡೋಣವೇ?" ಎಂದು ಕೇಳಿದ. ದಾದಿ ನಕ್ಕರು. "ಖಂಡಿತ, ನನ್ನ ಪುಟ್ಟ ಕೃಷ್ಣ ಭಕ್ತ. ಆದರೆ ಕೃಷ್ಣನಿಗೆ ಮನೆ ಎಂದರೆ ಕೇವಲ ಗೋಡೆಗಳಲ್ಲ, ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿದ ಹೃದಯ" ಎಂದರು. ಅವರು ಒಟ್ಟಾಗಿ ಮನೆಯನ್ನು ಅಲಂಕರಿಸಲು ಪ್ರಾರಂಭಿಸಿದರು. ಮಹಂತೇಶ್ ಬಣ್ಣದ ದೀಪಗಳನ್ನು ನೇತು ಹಾಕಿದನು ಮತ್ತು ದಾದಿ ಸುಂದರವಾದ ರಂಗೋಲಿ ಹಾಕಿದರು. ಅವರು ಕೃಷ್ಣನ ತೊಟ್ಟಿಲನ್ನು ಹೂವುಗಳು ಮತ್ತು ಮುತ್ತುಗಳಿಂದ ಅಲಂಕರಿಸಿದರು. ಮಹಂತೇಶ್ ಪ್ರತಿ ಮುತ್ತನ್ನು ಎಚ್ಚರಿಕೆಯಿಂದ ಇರಿಸಿದನು. ದಾದಿ ಮಗುವಿನ ಕೃಷ್ಣನಿಗೆ ಇಷ್ಟವಾದ ಬೆಣ್ಣೆ ಮತ್ತು ಸಿಹಿ ತಿಂಡಿಗಳನ್ನು ತಯಾರಿಸಿದರು. ಮನೆಯೆಲ್ಲ ಸಿಹಿ ಪರಿಮಳದಿಂದ ತುಂಬಿತ್ತು. ಸಂಜೆ ಅವರು ಕೃಷ್ಣನ ಕಥೆಗಳನ್ನು ಕೇಳಿದರು. ಮಹಂತೇಶ್ ಕೃಷ್ಣನ ಸಾಹಸಗಳ ಬಗ್ಗೆ ಕೇಳಿದಾಗ ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ಮಧ್ಯರಾತ್ರಿ ಸಮೀಪಿಸುತ್ತಿದ್ದಂತೆ ಅವರು ಕೃಷ್ಣನ ಜನ್ಮವನ್ನು ಸ್ವಾಗತಿಸಲು ಸಿದ್ಧರಾದರು. ದೀಪಗಳು ಮಿನುಗುತ್ತಿದ್ದವು. ಗಂಟೆ 12 ಹೊಡೆದಾಗ ಅವರು "ಜೈ ಕೃಷ್ಣ" ಎಂದು ಜಪಿಸಿದರು. ಮಹಂತೇಶ್ ಕೃಷ್ಣನ ತೊಟ್ಟಿಲನ್ನು ನಿಧಾನವಾಗಿ ತೂಗಿದನು. ಅದು ಕೇವಲ ಹಬ್ಬವಲ್ಲ, ಪ್ರೀತಿ, ಭಕ್ತಿ ಮತ್ತು ಕುಟುಂಬದ ಒಗ್ಗಟ್ಟಿನ ಸಂಭ್ರಮ ಎಂದು ಮಹಂತೇಶ್ ಅರಿತುಕೊಂಡನು. ಅವನ ಹೃದಯ ಕೃಷ್ಣನ ಪ್ರೀತಿಯಿಂದ ತುಂಬಿತ್ತು. ಅದು ಕೇವಲ.